ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಬೀಬಿ ಕೊರಳಿಗಪ್ಪಿದವಳು ದಚ್ಚು ಮಾವ ಎಂದು ಕಿರ್ಚುತ್ತಿದ್ಲು. ಭೂಮಿ ತಾಯಿಯಿಂದ ಒಂದಡಿ ಮೇಲಿದ್ದ ಅವಳ ಕಾಲ್ಗಳನ್ನು ನೋಡಿ ಅವಳನ್ನು ಅವಳಷ್ಟೇ ಗಟ್ಟಿಯಾಗಿ ಅಪ್ಪಿದ ಬೀಬಿನ ನೋಡಿ ಚಾರುಗ್ಯಾಕೋ ಸಂಕಟ. ದಚ್ಚು ಮಾವ ದಚ್ಚು ಮಾವ, ನೀನು ಬರ್ತೀಯ ಅಂತ ನಿನ್ನೆಯಿಂದ ಕಾಯ್ತಿದ್ದೆ ಗೊತ್ತಾ? ಏನು ಮಾವ ನೀನು ಈಗ ಬರೋದು? ನಾನು ನೋಡೋಕೆ ಕಾಲೇಜ್ ತನಕ ಬರಬೇಕು ತಾನೇ ನೀನು? ಹೋಗು ಮಾವ ಟೂ ನಿನ್ನ ಜೊತೆ ಎಂದು ಕೋತಿ ಮರಿ ಥರ ನೇತಾಕೊಂಡೆ ಮಾತಾಡ್ತಿದ್ಲು ಸಾನ್ವಿ. ಅಯ್ಯೋ ಕೋತಿ ಮರಿ, ನೀನು ನನಗೋಸ್ಕರ ಬೇಗ ಬರ್ತೀಯ ಅಂತ ಕಾದೆ ಕಣೆ, ನೀನೊಳೆ ಗೂಬೆ ಥರ ಲೇಟಾಗಿ ಬಂದಿದ್ಯಾ. ನಾಳೆಯಿಂದ ನಾನೇ ಕರ್ಕೊಂಡು ಹೋಗಿ ಕರ್ಕೊಂಡು ಬರ್ತೀನಿ ಬಿಡು ಎಂದವನ ಕೆನ್ನೆಗೆ ಗಾಢವಾದ ಮುತ್ತು ಕೊಟ್ಟು, ಮಾವ ಅಂದರೆ ಮಾವ, ನನ್ನ ಪ್ರೀತಿಯ ಮುದ್ದು ತಚ್ಚು ಮಾವ ಎನ್ನುತ್ತಿರಲು ಚಾರುಗೆ ಬಿಕ್ಕಳಿಕೆ ಶುರುವಾಗಿತ್ತು. ಅವಳ ಬಿಕ್ಕಳಿಕೆ ನೋಡಿ ಚಲುವಿ, ಅತಿಗೆ ನೀರು ತರ್ತೀನಿ ಇರಿ ಎಂದು ಹೋದರೆ ಇತ್ತ ಲಕ್ಕಿ, ಸಾನು ಇಳಿ ಕೆಳಗೆ ಎನ್ನುತ್ತಾ ಸಾನ್ವಿನ ಇಳಿಸುವ ಯತ್ನ ಮಾಡಿದ್ರೂ ಆ ಹುಡುಗಿ ಕೋತಿಯಂತೆ ಅಪ್ಪಿದ್ಲು. ಅವರಿಬ್ಬರು ಹಾಗೆ ಇರುವಾಗಲೇ ಬರುವ ಸುಮಲತಾರವರು, ಲೇ ಸಾನ್ವಿ ಬಿಡ ಅವನನ್ನ, ಅವನು ನಿನ್ನ ಹಳೆ ದಚ್ಚು ಮಾವ ಅಲ್ಲ, ಚಾರು ಗಂಡ ಎಂದಾಗ ಇಳಿದವಳು, ಚಾರು ಗಂಡ ಆದರೂ ದಂಡ್ಪಿಂಡ ಆದರೂ ನಂಗೆ ಮಾವ ದಚ್ಚು ಮಾವಾನೇ ಎನ್ನುತ್ತಾ ನೋಡು ಮಾವ ಎಂದು ಚಾಡಿ ಹೇಳಲು, ಯಾರೇನೇ ಅಂದರೂ ನೀ ನನಗೆ ಅತ್ತೆ ಮಗಳೇ ಬಿಡೆ ಕೋತಿಮರಿ ಎಂದು ಮೂಗಿಂಡಿ ನಕ್ಕ ಬೀಬಿ. ಅದೇಕೋ ಚಾರು ಮುಖ ಕುಂಬಳಕಾಯಿ ಆಗೋಗಿದೆ. ದಚ್ಚು ಮಾವ ಅಂತ ಎಲ್ರಿಗೂ ಗೊತ್ತು, ಆದರೆ ದಚ್ಚು ಈಗ ಚಾರು ಗಂಡ ಕಣೆ ಮಹಾರಾಣಿ, ಹೋಗಿ ಕೈಕಾಲು ಮುಖ ತೊಳ್ಕೊಂಡು ಬಾ, ಊಟ ಮಾಡಿವಂತೆ ಎಂದ ಅಮ್ಮ ಶರ್ಮಿಳಾ ಮಾತಿಗೆ, ದಚ್ಚು ಮಾವ ದಚ್ಚು ಮಾವ ನಿನ್ನನ್ನು ಬಿಟ್ಟು ಊಟ ಮಾಡಿದ್ಯಾ ಎಂದು ಪ್ರಶ್ನೆ ಮಾಡುವಾಗ, ದಚ್ಚು ಅವನ ಹೆಂಡತಿ ಜೊತೆಗೆ ಊಟ ಮಾಡ್ದ ಎಂದು ಹೊಟ್ಟೆ ಉರಿಸುವ ಮಾತಾಡ್ತಾರೆ ಸಾನ್ವಿಯ ತಂದೆ. ಕೇಳಿದವಳು, ಏನು ಮಾವ ನೀನು ಊಟನೂ ಮಾಡಿಬಿಟ್ಯಾ ಎಂದು ಕೋಪಿಸಿಕೊಂಡಾಗ, ಅದಕ್ಕೇನಂತೆ ಸ್ನ್ಯಾಕ್ಸ್ ನಿನ್ನ ಜೊತೆನೇ ಮಾಡ್ತೀನಿ ಬಾರೆ ಕೋತಿ ಮರಿ ಎಂದು ಕೈ ಹಿಡ್ಕೊಂಡು ಹೋದನು. ಚಾರು ಕಡೆಗೆ ನೋಡಲೇ ಇಲ್ಲ. ಅವಳು ಚಾರುನ ನೋಡಿಯೂ ನೋಡದ ಹಾಗೆ ಹೋದಳು. ಚಾರುಗದೇಕೋ ಕೋಪ, ಬೇಸರ, ಹೊಟ್ಟೆ ಉರಿ ಕೂಡ ಆದಂಗಿತ್ತು. ಆಗ ಸಂತೋಷ್ ಜೊತೆ ಇದ್ದು ಬೀಬಿನ ಹೊಟ್ಟೆ ಉರಿಸುವ ಡ್ರಾಮಾ ಮಾಡಿದ ಕರ್ಮ ಫಲಿಸಿದೆ ಅನ್ಸುತ್ತೆ. ದಚ್ಚು ಮಾವ, ಕಾಲೇಜ್ ಹತ್ರ ನನಗೆ ಲೈನ್ ಹಾಕೋರು ಜಾಸ್ತಿ ಜನ ಆಗೋಗ್ಬಿಟ್ಟಿದ್ದಾರೆ. ನೀನು ನೋಡಿದ್ರೆ ಒಂದು ಮಾತು ಹೇಳ್ದೆ ಮದುವೆ ಆಗಿದ್ಯಾ, ಅದೇನು ಟೇಸ್ಟ್ ನಿಂದು ದಚ್ಚು ಮಾವ ಎಂದು ಅವನ ತೋಳಿಗಂಟಿಕೊಂಡೇ ಕೇಳುತ್ತಾಳೆ ಸಾನು. ಅಯ್ಯೋ, ನೀ ನನಗೆ ಲೈನ್ ಹಾಕ್ತಿದ್ದೆ ಅನ್ನೋದು ಮರ್ತೇ ಹೋಯ್ತು ನೋಡು, ಚಾರು ನೋಡ್ತಾ ಎಲ್ರೂ ಮರಿಬೇಕು ಅನ್ಸುತ್ತೆ ಎನ್ನುತ್ತಾನೆ ಬೀಬಿ. ಅಲ್ಲೇ ಚೆಲುವಿ ಜೊತೆ ಕೂತು ಮಾತಾಡುತ್ತಿದ್ದವಳನ್ನ ನೋಡಿ, ಅವಳ ಮಾತು, ಅವಳ ರೂಪ, ಅವಳ ನಗು ಯಾರಿಗೂ ಕಂಪೇರ್ ಮಾಡೋಕ್ಕಾಗಲ್ಲ ಎಂದು ಇನ್ನೂ ದಚ್ಚು ಹೇಳುವಾಗಲೇ ಸೊಂಟಕ್ಕೆ ದುಪ್ಪಟವನ್ನು ಕಟ್ಟಿಕೊಂಡು ಹಾಕಿದ್ದ ಲಂಗವನ್ನು ಕೊಂಚ ಮೇಲೆತ್ತಿ ನಿಂತು, ಅದೇನು ಬ್ಯೂಟಿ ಮಾವ ಎನ್ನುತ್ತಾ ಅವನ ಕೈ ಹಿಡ್ಕೊಂಡು ಚಾರು ಮುಂದೆ ಬಂದು ನಿಂತಳು. ಒಮ್ಮೆ ಅವಳನ್ನ ಒಮ್ಮೆ ಬೀಬಿನ ನೋಡಿ ನಿಲ್ಲುವ ಚಾರು, ಏನು ಎಂದು ಉಬ್ಬೇರಿಸಿ ಕೇಳುತ್ತಾಳೆ. ಅದೇನು ಟೇಸ್ಟ್ ನಿಂದು ಮಾವ, ಈ ಸೋರೆಕಾಯಿ ಜಾರಬಂಡಿ ಮೂಗು ನಿಂಗೆ ಗಿಳಿ ಮೂಗ, ವಕ್ರವಾಗಿರೋ ಈ ಕಣ್ಣು, ಏರಿ ಥರ ಕಾಣಿಸೋ ಈ ಹಣೆ, ಬಿಸಾಕಿರೋ ದಾಳಿಂಬೆ ಹಣ್ಣಿನ ತುಟಿ, ಬೇರೆ ಯಾರೂ ಸಿಗ್ಲಿಲ್ವಾ ನಿಂಗೆ ಮಾವ ಎಂದು ರೇಗಿಸಿದ್ರೂ ಅವಳ ಬ್ಯೂಟಿ ಬಗ್ಗೆ ಲಕ್ಕಿ ಮಾತ್ರ ಸುಳ್ಳು ಹೇಳಲಿಲ್ಲ. ಲಕ್ಕಿಗೆ ಚಾರು ಸೌಂದರ್ಯದ ಬಗ್ಗೆ ಫುಲ್ ರೆಸ್ಪೆಕ್ಟ್ ಇದೆ. ಲಕ್ಕಿ ಮುಖ ನೋಡ್ತಾ ಹಾಗೆ ನಿಂತಿದ್ದ ಚಾರು ಮೊಗದಲ್ಲಿ ಸಾನ್ವಿ ವಿಚಾರಕ್ಕೆ ಕೋಪ ಹೆಚ್ಚಾಗ್ತಿತ್ತು. ಮಾವ, ನೀನು ಈಗಲೂ ಹೂ ಅಂದರೆ ಎರಡನೇ ಹೆಂಡತಿ ಆಗೋಕ್ಕೆ ನಾನು ರೆಡಿ ಎಂದಿದ್ದೆ ಚಾರುಗೆ ಅದೆಷ್ಟು ಕೋಪ ಬಂತು. ತಟ್ಟನೆ ಲಕ್ಕಿ, ನಾನು ನಿನ್ನ ಹತ್ರ ಮಾತಾಡಬೇಕು ಬಾ ಎಂದ್ಬಿಟ್ಲು. ಅವಳ ಕೂಗಿಗೆ ಲಕ್ಕಿ ಕೂಡ ಒಂದೊಮ್ಮೆ ಓಕೆ ಎನ್ನುವಂತೆ ತಲೆ ಆಡಿಸಿದ. ಅವಳ ಸಿಟ್ಟು ಅರಿತ ಸಾನ್ವಿ, ದಚ್ಚು ಮಾವ ತೋಟಕ್ಕೆ ಹೋಗೋಣ ಬಾ ದಚ್ಚು ಮಾವ ಎಂದು ಕೈ ಎಳೆಯಲು ಲಕ್ಕಿ ತೋಳು ಬಿಡಿಸಿಕೊಳ್ಳುತ್ತಾ, ಇನ್ನು ಎರಡು ಮೂರು ದಿನ ಇಲ್ಲೇ ಇರ್ತೀನಿ ಕಣೆ ಕೋತಿಮರಿ, ಆಗ ಹೋಗೋಣ ಈಗ ಬಿಡು ಎನ್ನುತ್ತಾ ಚಾರು ಮುಖವನ್ನೇ ನೋಡ್ತಿದ್ದ. ಸಾನ್ವಿ ಸಖತ್ ತರಲೆ ಕಿರಿಕ್ ಹುಡುಗಿ, ಅವನನ್ನು ಬಿಡದೆ ಹಾಗೆ ಎಳೆಯುತ್ತಿದ್ಲು. ಅವಳ ಬಳಿ ಬರುವ ಚಾರು, ನಾನು ಲಕ್ಕಿ ಜೊತೆ ಮಾತಾಡಬೇಕು, ಲಕ್ಕಿ ಈಗ ಮ್ಯಾರಿಡ್, ಲಕ್ಕಿ ಸ್ಟೇಟಸ್ ಸಿಂಗಲ್ ಅಲ್ಲ ಮ್ಯಾರಿಡ್ ಎನ್ನುತ್ತಾ ಕೈ ಬಿಡಿಸಿ, ನಿಂಗೇನು ಮಾತಾಡಬೇಕು ಅಂದರೆ ಅರ್ಥ ಆಗಲ್ವಾ ಬಾ ಎಂದು ಕರ್ಕೊಂಡು ಹೋದ್ಲು. ಸಾನ್ವಿಗೆ ಮಾವನಿಂದ ಚಾರು ದೂರ ಮಾಡಿದ್ದು ಸ್ವಲ್ಪವೂ ಹಿಡಿಸ್ಲಿಲ್ಲ. ನಂಗೆ ನೀನು ಇಷ್ಟ ಆಗಲಿಲ್ಲ ಕಣೆ ಚಾರು, ನಿಂಗೆ ಸರಿಯಾಗಿ ಮಾಡ್ತೀನಿ ನೋಡ್ತಿರು, ಐದು ನಿಮಿಷ ಪುರ್ಸೋದು ಸಿಗಬಾರ್ದು ನಿಂಗೆ, ಆಗ ದಚ್ಚು ಮಾವನಿಂದ ದೂರ ಇರ್ತೀಯ ಎಂದ್ಕೊಳ್ಳುತ್ತಾಳೆ ಸಾನ್ವಿ. ಚಾರುಗೆ ಸಾನ್ವಿ ಸೆಕೆಂಡ್ ವೈಫ್ ಆಗ್ತೀನಿ ಅಂದಿದ್ದು ಕೇಳಿನೇ ಸಹಿಸಲಾಗಲಿಲ್ಲ. ಇದೇನು ಫೀಲಿಂಗ್ಸಪ್ಪ. ಕೈ ಹಿಡಿದು ಕರ್ಕೊಂಡು ಬಂದವಳಿಗೆ ಮನದಲ್ಲಿರುವ ಭಾವನೆಗಳ ಅರಿವಿಲ್ಲ. ಆದರೆ ಸಾನ್ವಿ ಜೊತೆ ಲಕ್ಕಿನ ನೋಡಿ ಸಹಿಸಲಾಗಲಿಲ್ಲ. ಅವನ ಕೈ ಹಿಡಿದು ಮನೆಯ ಹಿಂಭಾಗಕ್ಕೆ ಕರೆದುಕೊಂಡು ಬಂದು ನಿಂತವಳ ಕೈ ಅವನ ಕೈನ ಇನ್ನೂ ಬಿಟ್ಟಿಲ್ಲ. ಲಕ್ಕಿಗೆ ಅವಳ ಒಳ ಮನಸ್ಸಿನ ಅರಿವಾಗಿತ್ತೋ ಏನೋ, ಒಂದೊಮ್ಮೆ ಅವಳನ್ನೇ ನೋಡಿ ನಕ್ಕನು. ಎರಡು ನಿಮಿಷವಾದರೂ ಹಾಗೆ ನಿಂತಿದ್ದವಳ ಕೈ ಹಿಡಿದು ತನ್ನ ಬಳಿಗೆ ಎಳೆದುಕೊಂಡವ, ಏನೋ ಏನೋ ಆಗಿದೆ ಮಿಸ್ ಪ್ರಬಲಗೆ ಗೊತ್ತೇ ಆಗದೆ, ಏನೋ ಏನೋ ಆಗಿದೆ ನಿಮ್ಮ ಮನಸ್ಸು ಹಾದಿ ತಪ್ಪಿದೆ ಎಂದು ಹಾಡಾಡೋಕೆ ಶುರು ಮಾಡಿದ. ಅವನ ಹಾಡು ಕೇಳ್ತಾ ಕೊಂಚ ಹಿಹ ಕಿಳಿದವಳಂತೆ ದೂರ ಸರಿಯುವ ಪ್ರಯತ್ನ ಮಾಡಿದ ಹುಡುಗಿ, ಆ ಥರ ಏನಿಲ್ಲ, ಏನೇನೋ ಅನ್ಕೋಬೇಡ ಎನ್ನುತ್ತಿದ್ದವನ ಕೈನ ಅವಳ ಬೆನ್ನಿಂದ ಹಿಡಿದು ಇನ್ನಷ್ಟು ಸನಿಹಕ್ಕೆ ಎಳೆಯುವ ಬೀಬಿ, ಯಾವುದರ ಅರ್ಥ ವೈಫಿ ಮೆತ್ತಗೆ ಕೇಳಿದ. ಅದೇ ನೀನು ಹಾಡು ಹೇಳಿದ್ಯಲ್ವಾ ಅದು, ಅದರ ಬಗ್ಗೆ ಎಂದವಳ ಮಾತಿಗೆ ನಕ್ಕವ ಮೂಗಲ್ಲಿ ಆ ಅಲ್ಲಲ್ಲಿ ವಾಸನೆ ನೋಡುವಂತೆ ನಟನೆ ಮಾಡುತ್ತಾ, ಏನೋ ಸುಟ್ಟು ವಾಸನೆ ಬರ್ತಿದೆ ಅಲ್ವಾ ವೈಫಿ ಎನ್ನಲು ಅವನ ತೋಳಿಗೆ ಪುಟ್ಟ ಏಟು ಕೊಡುವ ಚಾರು, ಏನು ಕಿಂಡಲ, ನಿಜ ಹೇಳ್ತಿದ್ದೀನಿ, ನನಗೇನು ಹೊಟ್ಟೆ ಕಿಚ್ಚಿಲ್ಲ ಎಂದು ಕ್ಲಾರಿಟಿ ಕೊಡುವ ಮಾತಾಡಲು, ನಾನೇನು ಕೇಳಲಿಲ್ವಲ್ಲ ನಿನಗೆ ಹೊಟ್ಟೆ ಕಿಚ್ಚ ಅಂತ ಎಂದು ಕಣ್ಣೊಡೆದವನ ನೋಡಿ, ಕೇಳ್ತೀಯೇನೋ ಅಂತ ಎಂದು ರೆಪ್ಪೆ ಬಾಗಿಸಿದವಳನ್ನು ನೋಡಿ ನಕ್ಕವನು, ನಾನಂತೂ ಪಕ್ಕ ಹೇಳ್ತೀನಿ ವೈಫಿ, ನೀನು ಬೇರೆ ಯಾರ ಜೊತೆ ಕ್ಲೋಸ್ ಆದರೂ ಜಲಸ್ ಆಗುತ್ತೆ, ಅದೇ ಫೀಲಿಂಗ್ಸ್ ನಿಂಗೂ ಇದೆ ಅಂತ ಅನ್ನಿಸ್ತದೆ, ಜಸ್ಟ್ ಒಪ್ಕೋ ಎಂದಾಗ, ಆ ಥರ ನನಗೇನೂ ಇಲ್ಲ, ಏನು ಊರಿಗೊಬ್ಬನೇ ಸುಂದರಾಂಗ ಜಾಣ, ಜಲಸ್ ಆಗುತ್ತಂತೆ, ಅದೆಲ್ಲ ಏನಿಲ್ಲ, ಹಾಗೆ ಏನೋ ಮಾತಾಡಬೇಕಿತ್ತು ಬಂದೆ ಎಂದವಳಿಗೆ ಏನು ಕೇಳಬೇಕೋ ಗೊತ್ತಿಲ್ಲ. ಆಯಿತು ಬಿಡು, ಕೆಳಗೆ ಬಿದ್ದರೂ ಮೀಸೆ ಮಣ್ಣಾಗಿಲ್ಲ ಅನ್ನೋ ಜಾಯಮಾನ ನಿಂದು, ಏನು ಮಾಡೋಣ, ಅದೇನು ಕೇಳು ಎಂದು ಕೈಕಟ್ಟಿ ನಿಂತವನ ಬಳಿ ಕೇಳಲು ಅವಳಿಗೆ ಯಾವ ಪ್ರಶ್ನೆಯೂ ಇಲ್ಲ. ಚಾರು ಏನು ಕಮ್ಮಿ ಇಲ್ಲ, ಚೆನ್ನಾಗೇ ಡವ್ ಮಾಡೋದು ಕಲ್ತಿದ್ದಾಳೆ. ಏನು ಕೇಳೋದಪ್ಪ, ಏನು ಕೇಳೋದು ಎಂದು ತಲೆ ಓಡಿಸಿದಳು. ಬಟ್ ತಲೆಗೆ ಯಾವ ಪ್ರಶ್ನೆ ಬರಲಿಲ್ಲ. ವೈಫಿ ವೈಫಿ ಎಂದು ಕರೆದಾಗ, ಆ ಏನು ನೀನು ಕೇಳು ಅಂದಿದ್ದ ಕೂಡಲೇ ಕೇಳಬೇಕಾ, ಕಾಯಿ ಯಾಕೆ ನೀನು ಕೋತಿ ಮರಿ ಕಾಯ್ತಿದ್ಯಾ ಎಂದಾಗ, ನಿಜ ಹೇಳು ವೈಫಿ, ನಿನಗೆ ನಿಜವಾಗ್ಲೂ ತಲೆಯಲ್ಲಿ ಪ್ರಶ್ನೆ ಇದೆಯಾ ಎಂದು ಅನುಮಾನದಿ ಕೇಳಿದ. ಬಾಯಿಗೆ ಬಂದ ಪ್ರಶ್ನೆ ಕೇಳಿಬಿಟ್ಲು. ನೀನು ದಿಲ್ರೂಬಾ ಊರು ಯಾವುದು? ಆ ಪ್ರಶ್ನೆಗೆ ಅವನ ಮುಖ ಕೊಂಚ ಬಾಡಿತು. ಹೇಳು ಲಕ್ಕಿ, ಅವಳು ಹಳ್ಳಿಯಲ್ಲೇ ಇದ್ಲಾ ಎಂದು ಕೇಳಿದಾಗ, ಅವಳ ಊರು ಗೊತ್ತಿಲ್ಲ ವೈಫಿ, ಬಟ್ ನೀನು ಹೇಳ್ದಂಗೆ ಅವಳನ್ನು ಹಳ್ಳಿಯಲ್ಲೇ ನೋಡಿದ್ದು ನಾನು ಎಂದ. ಯಾವ ಹಳ್ಳಿ ಎಂದು ಕೇಳಿದ್ಲು. ಹ್ಞೂ, ಇದೆಲ್ಲ ಯಾಕೆ, ನೀನೇ ಅವಳನ್ನು ಕರ್ಕೊಂಡು ಬರ್ತೀಯಾ ಎಂದು ಕೇಳಿದ. ಹೇಳು, ಯಾಕೋ ಕೇಳಬೇಕು ಅನ್ನಿಸ್ತು ಎಂದಾಗ, ಪಕ್ಕದೂರು ಅಮೃತಹಳ್ಳಿ ಎಂದನು. ಏನು ಅಮೃತಹಳ್ಳಿನ ಎಂದಾಗ, ಹ್ಞೂ, ಇಲ್ಲಿಂದ ಎರಡು ಗಂಟೆ ಜರ್ನಿ, ಹಿಂದೆ ಒಂದು ಕಾಡಿದೆ, ಅಲ್ಲಿಂದ ಹೋದರೆ ಅರ್ಧ ಗಂಟೆ ಅಷ್ಟೇ ಎಂದಾಗ ಅವಳ ಕಣ್ಣ ಮುಂದೆ ಯಾವುದೋ ಕಾಡು, ಹಳ್ಳಿ, ಕಾಲೇಜು, ಮಳೆ, ಕೆರೆ, ಜನಜಂಗುಳಿ ಬಂದು ಹೋಗಿತ್ತು. ಎಲ್ಲಿದ್ಲು ಎಂದು ಅವನತ್ತ ತಿರುಗಿದ್ಲು. ಅಷ್ಟರಲ್ಲಿ ಅವನಿಗೆ ಕರೆಯೊಂದು ತಯಾರಿತ್ತು. ಅದೇ ಸೈಬರ್ ಪೊಲೀಸ್ ಡಿಯಾ ವಿಡಿಯೋ ಡೀಟೇಲ್ಸ್ ಕೊಡಲು ಕಾಲ್ ಮಾಡಿದ್ರು. ಈ ವಿಚಾರ ಚಾರುಣ್ಯಳಿಂದ ಮುಚ್ಚಿಡುವ ಸಲುವಾಗಿ ಕಂಪ್ನಿ ಕಾಲ್ ವೈಫಿ, ರಾತ್ರಿ ಮಾತಾಡೋಣ ಎಂದು ಹೋದನು. ಅವನ ಅಮೃತಹಳ್ಳಿ ಎನ್ನುವ ಉತ್ತರಕ್ಕೆ ಯಾಕೋ ಚಾರು ಮನವು ಕದಡಿದ ಸ್ಥಿತಿಗೆ ತಲುಪಿತ್ತು. ಆದರೆ ಯಾಕೆ ನೋಡೋಣ. ಎಸ್ ಇನ್ಸ್ಪೆಕ್ಟರ್, ಲಕ್ಕಿ here ಎಂದಾಗ, ಲಕ್ಕಿ ಅವರೇ, ಆ ವಿಡಿಯೋ ಅಪ್ಲೋಡ್ ಆಗಿರೋದು ವಿನಾಯಕ್ ನಗರದ ಏರಿಯಾದಲ್ಲೇ. ಅಲ್ಲಿ ನಾವು ಹೋಗಿ ನೋಡಿದಾಗ ಗೊತ್ತಾಯಿತು, ಒಂದು ಮೊಬೈಲ್ ರಿಪೇರಿ ಮಾಡೋ ಅಂಗಡಿಯ ವೈಫೈ ಬಳಸಿ ಅಪ್ಲೋಡ್ ಮಾಡಿದ್ದಾರಂತ. ಆ I P address ಇಟ್ಕೊಂಡು ಇನ್ವೆಸ್ಟಿಗೇಟ್ ಮಾಡಿದ್ವಿ. ಆ ಅಂಗಡಿಯವನು ತನಗೇನೂ ಗೊತ್ತಿಲ್ಲ ಅಂತ ಹೇಳ್ತಿದ್ದಾನೆ. ಸೊ ಇಲ್ಲಿಗೆ ಬಂದ ಕಸ್ಟಮರ್ಸ್ ಯಾರಾದರೂ ವಿಡಿಯೋನ ಅಪ್ಲೋಡ್ ಮಾಡಿರ್ಬೋದು ಅನ್ನೋ ಅನುಮಾನ ಬಂದಿದೆ. ಇಲ್ಲಿ ದಿನಕ್ಕೆ ಒಂದು ಐವತ್ತರಿಂದ ನೂರು ಜನ ಬರ್ತಾರೆ ರಿಪೇರಿ ಅಂತ. ಜೊತೆಗೆ ಪಬ್ಲಿಕ್ ವೈಫೈಗೆ ಕನೆಕ್ಟ್ ಆಗಿದ್ದ ಕಾರಣ ಎಲ್ಲ I P address check ಮಾಡಬೇಕು. So we need few more days ಎಂದಾಗ, ಸರ್ ನಾನು ಕೂಡ ಸೈಬರ್ ಟೆಕ್ನಾಲಜಿ ಮೇಲೆ ಕೋರ್ಸ್ ಮುಗಿಸಿರೋದು. Can you do one thing? ಇದು ಥರ್ಡ್ ಪಾರ್ಟಿ ಅಟ್ಯಾಕ್ ಅನಿಸುತ್ತೆ. ಸೊ ಆ ಎಲ್ಲ I P ಅಡ್ರೆಸ್ನ ಟ್ರ್ಯಾಕ್ ಮಾಡಿ ಆ ಎಲ್ಲ ಮೊಬೈಲ್ಗೆ ಒಂದು ಪೊಲೀಸ್ ಗೈಡ್ಲೈನ್ಸ್ ಅಲರ್ಟ್ ಮೆಸೇಜ್ ಕಳುಹಿಸಿ. ಆ ಲಿಂಕ್ ಯಾರ್ಯಾರಿಗೆ ಸೆಂಡ್ ಆಗಿ ಯಾರು ಅದನ್ನು ಕ್ಲಿಕ್ ಮಾಡ್ತಾರೋ ಆ ಮೊಬೈಲ್ ಆಕ್ಸೆಸ್ ಸಿಗುತ್ತೆ. ನೀವಾಗ ಯಾರ ಮೊಬೈಲ್ನಿಂದ ಅದು ಅಪ್ಲೋಡ್ ಆಗಿದೆ ಅಂತ ನೋಡಿ, ಹಾಗೆ ಡಿಲೀಟ್ ಆಗಿದ್ದರೆ ಅದನ್ನ ರಿಕವರ್ ಮಾಡಿ ಚೆಕ್ ಮಾಡ್ಬೋದು ಎಂದು ಸಲಹೆ ನೀಡಿದಾಗ, thank you so much Mister Lucky, it's good idea, ನಾವು ಅದನ್ನು ಫಾಲೋ ಮಾಡ್ತೀವಿ. ನಿಮಗೆ ಈ ಐಡಿಯಾ ಎಲ್ಲ ಹೇಗೆ ಎಂದು ಕೇಳಿದಾಗ, ನನ್ನ ಫಸ್ಟ್ ಪ್ರಾಜೆಕ್ಟ್ ಸೈಬರ್ ಅಟ್ಯಾಕ್ ಮೇಲೆ ಮಾಡಿದ್ದು, thank you ಎಂದು ಕರೆ ಕಟ್ ಮಾಡಿದ. ಇನ್ನೊಂದು ಕ್ಲೂ ಏನು ಗೊತ್ತಾ, ಲಕ್ಕಿಗೆ ಗೊತ್ತಿರೋ ಜನನೇ ಈ ಕೆಲಸ ಮಾಡಿರೋದು. ಒಂದು ವಿಚಾರ ಹೇಳಬೇಕು, ಏನು ಗೊತ್ತಾ, ಏನೇನೋ ಆ್ಯಡ್ ಬರುತ್ತೆ ಅಂತ ಮೊಬೈಲ್ನಲ್ಲಿ ಫಾರ್ವರ್ಡ್ ಆಗೋ ಅಥವಾ ಸೆಂಡ್ ಆಗೋ ಲಿಂಕ್ಸ್ ಮೇಲೆ ಕ್ಲಿಕ್ ಮಾಡಬೇಡಿ. ಅದು ರಿಮೋಟ್ ಆಕ್ಸೆಸ್ ಆಗಿ ನಮ್ಮ ಡೀಟೇಲ್ಸ್ ಸೈಬರ್ ಅಟ್ಯಾಕರ್ಸ್ಗೆ ಕೈ ಸೇರುತ್ತೆ. ಓಕೆ, ನಮ್ಮ ವಿಲ್ಲನ್ ಕಮ್ ಹೀರೋ ಐಡಿಯಾ ಫಲಿಸುತ್ತಾ ನೋಡೋಣ. ರಾತ್ರಿ ಸಂತೋಷ್ ಮನೆಯಲ್ಲಿ ಅದೇ ಬೇಸರದಲ್ಲಿ ಮಲಗಿದ್ದ ದಿಯಾ ಫೋನಿಗೆ ಆಕಾಶ್ ಫೋನ್ ಬಂತು. ಯಾಕೆ ಇಷ್ಟು ಸತಿ ಕಾಲ್ ಮಾಡ್ತಿದ್ಯಾ ಎಂದು ರೇಗಾಡಿದ್ಲು. ಲಕ್ಕಿ ಹೇಳಿದಾನೆ ನಿನ್ನ ಮತ್ತೆ ಅಂಕಲ್ನ ಟೆಂಪಲ್ ರನ್ ಮಾಡಿಸ್ಬೇಕು ಅಂತ. ಈ ಟೈಮ್ನಲ್ಲಿ ಅವರನ್ನು ಸ್ವಲ್ಪ ನನ್ನ ಕಡೆಗೆ ಎಂದು ಹೇಳುವಾಗ, ಏನೂ ಬೇಡ, ನೀನು ಹೇಳ್ತಿದ್ದೆ ಅಲ್ವಾ ನನ್ನ ಮದುವೆ ಆಗಲ್ಲ ಅಂತ, ಈಗ ನಾನು ಹೇಳ್ತೀನಿ ಕೇಳು, ನಾನು ಒಂಟಿಯಾಗೆ ಸಾಯ್ತೀನಿ, ನಿನ್ನಂಥ ಸಂಗತಿ ಬೇಕಿಲ್ಲ ನನಗೆ ಎಂದಳು. ಯಾಕೆ ಹಠ ಮಾಡ್ತಿದ್ಯಾ, ಹುಚ್ಚ ನಿಂಗೆ ಎಂದವನ ಮಾತಿಗೆ, ಇನ್ಮೇಲೆ ಕಾಲ್ ಮಾಡಬೇಡ, ನಾನು ಕಾಲ್ ಕಟ್ ಮಾಡ್ತೀನಿ ಎಂದು ಕರೆ ಕಟ್ ಮಾಡುವಾಗ, ಇರೇ ಲಕ್ಕಿ ಮಾತಾಡಬೇಕು ಅಂತ ಕಾನ್ಫರೆನ್ಸ್ ಹಾಕ್ತೀನಿ ಎಂದು ಲಕ್ಕಿನೂ ಕಾನ್ಫರೆನ್ಸ್ ಹಾಕಿದಾಗ ಲಕ್ಕಿ ಅವನ ಜೊತೆಗೆ ಟೆಂಪಲ್ ರನ್ ಹೋಗು ಎಂದು ಹೇಳಿ ಕಟ್ ಮಾಡಿದ್ದ. ಈಗ ಬೇರೆ ದಾರಿ ಕಾಣದೆ ಒಪ್ಪಿದ ಹಾಗೆ ಆಯ್ತು ಬಾವ ಎಂದು ಕರೆ ಕಟ್ ಮಾಡಿದ್ಲು ದಿಯಾ. ಗೆಟ್ ರೆಡಿ, ನಾಳೆ ಲಕ್ಕಿ ಹೇಳಿದ ಹಾಗೆ ಟೆಂಪಲ್ ರನ್ಗೆ ಎಂದು ಮೆಸೇಜ್ ಮಾಡಿದ್ದ ಆಕಾಶ್. ಅವನ ಮೆಸೇಜ್ ನೋಡಿ ಲಕ್ಕಿ ಬಾವಗಾಗಿ ಅಷ್ಟೇ ಎಂದು ರಿಪ್ಲೈ ಮಾಡಿದ್ಲು. ನೋಡೋಣ ದಿಯಾ ಆಕಾಶ್ ಪ್ರೇಮ್ ಕಹಾನಿ ಇನ್ಮೇಲಂತರೂ ಶುರುವಾಗುತ್ತಾ ಅಂತ. ರಾತ್ರಿ ಹನ್ನೊಂದು ಗಂಟೆ ಸಮಯ. ಏನೇ ಕ್ವೀನ್ ವಿಕ್ಟೋರಿಯಾ, ಮರ್ತೋಗ್ಬಿಟ್ಯಾ ನನ್ನ? ಅಮ್ಮು ಕೇಳುವಾಗ, ಇಲ್ವೇ ಲೂಸು, ಇವತ್ತಾನೇ ಬಂದಿದ್ದೀವಿ ಎಂದು ಬಟ್ಟೆ ಮಡಚಿಡುತ್ತಾ ಹೇಳುತ್ತಾಳೆ ಚಾರು. ಆಯ್ತು ಬಿಡೆ, ರೆಸ್ಟ್ ಮಾಡು, ಹಾಗೆ ನಾನು ಕೊಟ್ಟ ನಂಬರ್ ಟ್ರೈ ಮಾಡ್ತಾ ಸುಬ್ರಹ್ಮಣ್ಯಂ ಸರ್ ಸಿಕ್ಕಿದ್ರಾ ಎಂದಾಗ ತಲೆ ಮೇಲೆ ಕೈ ಹೊತ್ತವಳು, ಇಲ್ಲೇ ಮರ್ತೇ ಬಿಟ್ಟೆ, ಸೇವ್ ಮಾಡ್ಕೊಂಡಿದ್ದೀನಿ, ಈಗ ಮಾಡ್ತೀನಿ ಇರು ಎನ್ನಲು, ಈಗೇನು ಬೇಡ ಬಿಡು, ರಾತ್ರಿ ಆಗಿದೆ, ನಾಳೆ ಮಾಡು, ಮರಿಬೇಡ. ಇನ್ಸ್ಪೆಕ್ಟರ್ ಸದ್ಯಕ್ಕೆ ಮಗಳ ಮಗುನ ನೋಡೋಕ್ಕೆ ಸಿಡ್ನಿಗೆ ಹೋಗಿದಾರಂತೆ, ಅವರ ಫಾರಿನ್ ನಂಬರ್ ಸಿಗ್ತಿಲ್ಲ, ಸಿಕ್ಕಿದ್ರೆ ಅಡ್ರೆಸ್ ಸಿಗುತ್ತೆ ಎನ್ನಲು, ಓಕೆ ಅಮ್ಮು, ಊಟ ಆಯ್ತಾ ಎಂದು ಯೋಗಕ್ಷೇಮ ಕೇಳುತ್ತಾಳೆ. ಚಾರು, ಅಲ್ಲಿ ಸಂತೋಷ್ ಅವರೇನಾದರೂ ಕಾಲ್ ಮಾಡಿದ್ರಾ? ಅಮ್ಮು ಅನುಮಾನದಿಂದಲೇ ಕೇಳಿದಾಗ, ಅಯ್ಯೋ ಇಲ್ವೇ, ಅವ್ರಿಗೆ ಹೇಳೂ ಇಲ್ಲ, ಒಂದು ಮಾತು ಹೇಳಿ ಬರಲಿಲ್ಲ ನಾನು, ಕಾಲ್ ಮಾಡ್ತೀನಿ ಇರು ಎನ್ನಲು, ಏನು ಬೇಡ ಬಿಡು, ಆರಾಮಾಗಿರಿ, ಕಾಲ್ ಬೇರೆ ಎಂದು ಸಿಡುಕುವ ಮಾತಾಡಿ, ಅಂದರೆ ಅವ್ರು ನಿದ್ದೆ ಮಾಡ್ತಿರ್ತಾರೆ ಅಲ್ವಾ ಎಂದಾಗ, ಸರಿ ನಾಳೆ ಮಾಡ್ತೀನಿ ಎಂದು ಕರೆ ಕಟ್ ಮಾಡಿದ್ಲು. ನಾಳೆ ಮೊದಲು ಆ ನಂಬರ್ಗೆ ಕಾಲ್ ಮಾಡಬೇಕು, ಸರ್ ಸಿಕ್ಕಿ ಆ ಹುಡುಗನ ಬಗ್ಗೆ ಹೇಳಿದ್ರೆ ಸಾಕು, ಅವ್ರ ಹತ್ರ ಹೋಗಿ ಒಂದು ಕ್ಷಮೆ ಕೇಳಬೇಕು ಎಂದುಕೊಳ್ಳುವಾಗ ಅವಳನ್ನು ಯಾರೋ ಹಿಂದಿನಿಂದ ನೋಡುತ್ತಿರುವ ಅನುಭವವಾಯಿತು. ಯಾರು ಎಂದು ನೋಡಿದಾಗ ಯಾರೂ ಕಾಣಿಸ್ಲಿಲ್ಲ. ಹಾಗೆ ಬಟ್ಟೆ ಎತ್ತಿಡುವಾಗ, ಈ ಬ್ಯಾಡ್ ಬಾಯ್ ಎಲ್ಲಿ ಕೋತಿ ಮರಿ ಜೊತೆ ದೊಡ್ಡ ಗಡವ ಥರ ಎಲ್ಲೋಗಿದ್ಯೋ ಎಂದು ಬೈಕೊಳ್ಳುವಾಗ ಹಿಂದಿನಿಂದ ಯಾರೋ ಬಾಯಿ ಮುಚ್ಚುತ್ತಾರೆ. ಬಿಡಿಸಿಕೊಳ್ಳಲು ಒದ್ದಾಡುತ್ತಾಳೆ ಚಾರು. ಮುಂದೆ ಯಾರಿರ್ಬೋದು ಗೆಸ್ ಮಾಡಿ. ಕತೆ ಬಗ್ಗೆ, ಸಂಚಿಕೆ ಬಗ್ಗೆ, ಪಾತ್ರಗಳ ಬಗ್ಗೆ ಹೇಳೋದು ಮರೆಯದಿರಿ.
ಲೈಕ್, ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.